Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಹಾಗಲಕಾಯಲ್ಲಿ ಚಟ್ನಿ ಪುಡಿ ಮಾಡೋದು ಹೇಗೆ, ತುಂಬ ಈಸಿಯಾಗಿ ಹೆಲ್ತಿಯಾಗಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಎರಡು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ, ಒಂದು ಬೌಲಷ್ಟು ಕೊಬ್ಬರಿ ತುರಿ, ಮೆಣಸು ಒಂದು ಸ್ಪೂನು, ಸ್ವಲ್ಪ ಬೆಲ್ಲ, ಒಂದು ಮೂರು ಗರಿಯಷ್ಟು ಕರಿಬೇವು ಸೊಪ್ಪು, ಇಂಗು, ಒಂದು ಐದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಎರಡು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು, ಒಂದು ನಾಲ್ಕು ಹಾಗಲಕಾಯಿನ ಈ ಥರ ತುರಿದು ಇಟ್ಕೊಂಡಿದ್ದೀನಿ ಸ್ಲೈಸ್ ಮಾಡ್ಕೊಂಡು, ಒಂದು ನಾಲ್ಕು ಸ್ಪೂನಷ್ಟು ಕಪ್ಪು ಉದ್ದಿನ ಕಾಳು, ಅದನ್ನು ಹೊಡೆದಿರೋದಾದರೂ ಸರಿ ಕಾಳಾದರೂ ಸರಿ ತಗೊಳ್ಳೋಣ. ನಂತರ ಸ್ಟವ್ ಮೇಲೆ ಒಂದು ಬಾಣಲಿಯನ್ನು ಇಡಿ, ಒಂದು ನಾಲ್ಕು ಸ್ಪೂನಷ್ಟು ಉದ್ದಿನ ಕಾಳನ್ನು, ಕಪ್ಪು ಉದ್ದಿನ ಕಾಳು ಅಥವಾ ಒಡೆದಿರೋ ಅಂಥ ಬೇಳೆ ಆದರೂ ಸರಿ, ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಹೆಲ್ತಿ ಆಗಿರುತ್ತೆ. ಉದ್ದಿನ ಕಾಳು ಹಾಕೋದ್ರಿಂದ ತುಂಬಾ ಟೇಸ್ಟಿ ಆಗಿರುತ್ತೆ, ಹೆಲ್ತು ಕೂಡ. ಬಿಳಿ ಉದ್ದಿನ ಬೇಳೆ ಹಾಕೋಕ್ಕಿಂತ ಈ ಥರ ಕಪ್ಪು ಉದ್ದಿನ ಕಾಳಿದ್ದರೆ ಹಾಕಿ, ಕಾಳಾದರೂ ಸರಿಯೇ ಇಲ್ಲ ಈ ಥರ ಬೇಳೆ ಆದರೂ ಸರಿಯೇ. ಇದು ಫ್ರೈ ಆದ ನಂತರ ಒಂದು ತಟ್ಟೆಗೆ ಹಾರೋದಕ್ಕೆ ಬಿಡೋಣ. ನಂತರ ಮಿಕ್ಕಿದಂಥ ingredients, ಒಂದು ಐದು ಸ್ಪೂನಷ್ಟು ಕಡಲೆಬೇಳೆನ ತಗೊಂಡಿರ್ತೀನಿ, ಅದನ್ನು ಅಷ್ಟೇ ಫ್ರೈ ಮಾಡ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲೇ. ಅದನ್ನು ಆರೋದಕ್ಕೆ ಒಂದು ತಟ್ಟೆಗೆ ಹಾಕೋಣ. ನಂತರ ಮಿಕ್ಕಿದಂಥ ingredients, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಮೆಣಸು, ಜೀರಿಗೆ, ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ ಒಂದೆರಡು ಸ್ಪೂನಷ್ಟು, ಮೂರು ಸ್ಪೂನಷ್ಟು ಜೀರಿಗೆ ತಗೊಂಡು ಹಾಕಿ. ನಂತರ ಕರಿಬೇವು ಸೊಪ್ಪನ್ನು ಹಾಕೋಣ, ಒಂದು ಎರಡು ಮೂರು ಗರಿಯಷ್ಟು ಕರಿಬೇವು ಸೊಪ್ಪು. ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ. ನಂತರ ಕೊಬ್ಬರಿ ತುರಿನೂ ಅಷ್ಟು ಒಂದು ಬೌಲಷ್ಟು ಕರ್ ಕೊಬ್ಬರಿ ತುರಿಯನ್ನು ಹಾಕಿ, ಒಂದೆರಡು ಬೆಳ್ಳುಳ್ಳಿಯನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಸ್ವಲ್ಪ ಫ್ರೈ ಆಗೋ ತನಕ ಮಾಡಿ. ಮತ್ತು ಖಾರಕ್ಕೆ ಒಣಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕಿ. ನಾನು ಒಂದು ಏಳೆಂಟು ಒಣಮೆಣ್ಸಿನ್ಕಾಯಿ ಹಾಕಿರ್ತೀನಿ. ಒಂದು ನಿಂಬೆ ಗಾತ್ರ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ ಆರೋದಕ್ಕೆ ಒಂದು ತಟ್ಟೆಗೆ ಹಾಕಿ ಬಿಡೋಣ. ಇದು ಆರದ ನಂತರ ಪುಡಿ ಮಾಡ್ಕೊಳ್ಳೋಣ. ನಂತರ ಹಾಗಲಕಾಯಿನ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಅಷ್ಟೇ, ಇದನ್ನು ತುಂಬ ಹೊತ್ತು ಹುರಿಬೇಕು ಮೀಡಿಯಮ್ ಫ್ಲೇಮಲ್ಲೇ. ನೋಡಿ, ಈ ಅದಕ್ಕೆ ಬರೋ ತನಕ ಹುರಿದು ಒಂದು ಕಡೆ ಬಿಡೋಣ. ನೋಡಿ, ನಾಲ್ಕು ಹಾಗಲಕಾಯಿ ಇಷ್ಟೇ ಆಗೋದು. ನಂತರ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡ್ಕೊಂಡಂಥ ಮಸಾಲೆ ಎಲ್ಲನೂ ಹಾಕಿ ಫಸ್ಟು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನಂತರ ಹಾಗಲಕಾಯಿ ಹಾಕಿ ಪುಡಿ ಮಾಡೋಣ. ನೋಡಿ, ಈ ಅದಕ್ಕೆ ಪುಡಿ ಮಾಡ್ಕೊಂಡ್ರೆ ಸಾಕು.
ನಂತರ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ, ನಂತರ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿ, ನಂತರ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಹಾಗಲಕಾಯಿನ ಹಾಕಿ, ಸ್ವಲ್ಪ ಹಿಂಗನ್ನು ಹಾಕಿ, ಇದನ್ನು ಅಷ್ಟೇ ನುಣ್ಣಗೆ ಪುಡಿ ಮಾಡ್ಕೊಂಡ್ರೆ ಬಿಸಿ ಬಿಸಿಯಾದ ರುಚಿಯಾದ ಹಾಗಲಕಾಯಿ ಚಟ್ನಿಪುಡಿ ರೆಡಿ ಆಯಿತು. ಹಾಗಲಕಾಯಲ್ಲಿ ಗ್ರೇವಿ ಮಾಡಿರ್ತೀರ, ಡೀಪ್ ಫ್ರೈ ಮಾಡ್ಕೊಂಡು ತಿಂದಿರ್ತೀರ, ಈ ಥರ ಚಟ್ನಿ ಪುಡಿ ತುಂಬಾ ಒಳ್ಳೆಯದು. ಆಮೇಲೆ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಇದರಲ್ಲಿ ಕಹಿ ಬರಲ್ಲ. ಮಾಡಿ ನೋಡಿ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನ, ಈವನ್ ಅನ್ನಕ್ಕೋಸ್ಕರನೂ ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ಇದ್ರ ಜೊತೆಗೆ ತುಪ್ಪ ಇಲ್ಲ ಎಣ್ಣೆ ಹಾಕೊಂಡು ತಿಂದರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಿದ್ದರೆ ಇದಕ್ಕೆ ನೀವು ಸಾಸಿವೆ ಒಗ್ಗರಣೆ ಕೊಟ್ಕೋಬೋದು, ಬೇಡ ಅಂದರೆ ಹಾಗೆ ಬಿಟ್ಕೋಬೋದು. ನಂತರ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡ್ರೆ ನೀವು ವಾರ ದಿನ ಹದಿನೈದು ದಿನ ಇದು ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ಬಿಸಿ ಬಿಸಿಯಾದ ರುಚಿಯಾದ ಹಾಗಲಕಾಯಿ ಚಟ್ನಿಪುಡಿ ರೆಡಿ ಆಯಿತು. ಅನ್ನದ ಜೊತೆ ಹಾಕಿ ಸ್ವಲ್ಪ ನಾನು ಎಣ್ಣೆ ಹಾಕಿ ಕಲಸಿ ತೋರಿಸ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ. ಯಾರಿಗೆಲ್ಲ ಈ ಚಟ್ನಿ ಪುಡಿ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.